ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಕಾವ್ಯ ಮತ್ತೆ ಮಹಾದೇವ ಮನೇಲಿ ಇರುವುದಿಲ್ಲ. ಅದೇ ಒಂದು ಸಮಯದಲ್ಲಿ ಇಲ್ಲಿ ಪಂಚಮಿನ ಮದುವೆ ಆಗಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಕ್ಕಂಥ ಗರುಡ ತನ್ನ ಭಾವನ ಜೊತೆ, ಮಲ್ಲಿ ಜೊತೆ ಇಲ್ಲಿ ಮಹಾದೇವರ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದ ಅದು ಹೇಗೆ ಈ ಪಂಚಮಿ ಮದುವೆ ಆಗತ್ತೆ, ನಾನು ನೋಡೇ ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಈ ಪಂಚಮಿಯನ್ನ ಬೇರೆ ಯಾರೂ ಕೂಡ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ, ನಾನೇ ಪಂಚಮಿಯನ್ನ ಮದುವೆ ಆಗೋದು ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾರೆ. ಆದರೆ ನಡುವೆ ಅಲ್ಲೇ ಇದ್ದಂತಹ ಪ್ರೇಮ ರೊಚ್ಚು ಗೆದ್ದದೆ ಇಲ್ಲಿ ಗರುಡನ ಮನೆ ಮುಂದೆ ಬಂದಿದೆ. ಏನ್ ನಮ್ಮನೆ ಮುಂದೆನೇ ಬಂದು ಪಂಚಮಿ ಮದುವೆ ಹೇಗಾಗತ್ತೆ ಅಂತ ಚಾಲೆಂಜ್ ಮಾಡ್ತಿದ್ಯಾ, ಏನು ಮಾಡ್ಕೋತೀಯ ನೋಡೇ ಬೇಡ, ನಾವು ಪಂಚಮಿ ಮದುವೆ ಮಾಡೇ ಮಾಡ್ತೀವಿ, ನೀನಾಗ್ಲಿ ಮಲ್ಲಿ ಆಗ್ಲಿ ಯಾರು ಕೂಡ ಏನು ಮಾಡೋಕ್ಕಾಗುವುದಿಲ್ಲ ಅಂತ ಹೇಳಿ ಪ್ರೇಮ ಗರುಡನಿಗೆ ಎಚ್ಚರಿಸ್ತಾಳೆ. ತದನಂತರ ಈ ರೀತಿ ಆಗದೆಲ್ಲ ನೋಡಿದ ನಿಜಕ್ಕೂ ಪಂಚಮಿ ಕಣ್ಣೀರು ಹಾಕ್ತದಾಳೆ. ಅದೇ ಒಂದು ಸಮಯಕ್ಕೆ ಮಹಾದೇವ ಮತ್ತೆ ಕಾವ್ಯ ಇಬ್ರು ಕೂಡ ಮನೆಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಪಂಚಮಿ ಯಾಕೆ ಅಳ್ತದಾಳೆ? ಮದ್ವೆ ಅಂದ್ರೆ ಖುಷಿ ಖುಷಿಯಾಗಿರ್ಬೇಕು ನನ್ನ ತಂಗಿ, ಆದ್ರೆ ಇಷ್ಟು ಯಾಕೆ ಕಣ್ಣೀರು ಹಾಕ್ತದಾಳೆ, ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಮಹಾದೇವ್ ಅವ್ರಿಗೆ ಅನ್ಸುತ್ತೆ. ಮಹಾದೇವಂಗೆ ತನ್ನ ತಂಗಿ ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚು. ಅಂಥದ್ರಲ್ಲಿ ತಂಗಿ ಈ ರೀತಿ ಇರುವುದನ್ನ ನೋಡಿದೆ ಪಂಚಮಿ ವಿಶ್ವದಲ್ಲಿ ತುಂಬಾನೇ ಬೇಜಾರಾಗತ್ತೆ ಮಹಾದೇವಾಗೆ. ಹಾಗಾಗಿ ಏನಾಯ್ತು ಪಂಚಮಿ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತದ್ ಏನಾಯ್ತು ಅಂತ ಎಲ್ಲರೂ ಕೂಡ ಕೇಳ್ತಿದ್ದಾರೆ, ಯಾರು ಕೂಡ ಉತ್ತರಿಸ್ತಿಲ್ಲ. ಈ ಕಡೆ ಕಾವ್ಯ ಕೂಡ ಏನಾಯ್ತು ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಪಂಚಮಿ ಇರುವುದನ್ನ ನೋಡಿದ್ದೆ ಮಹಾದೇವಂಗೆ ಅನ್ಸುತ್ತೆ. ಆ ಗರುಡ ಮತ್ತೆ ಮಲ್ಲಿ ಏನಾದ್ರೂ ಬಂದಿದ್ರ ಹೇಳಿ ಅಂತ ಕೇಳ್ತಿದ್ದಾರೆ. ಬಟ್ ಯಾರೊಬ್ರು ಕೂಡ ಉತ್ತರ ಕೊಡ್ತಿಲ್ಲ. ಆ ಮಲ್ಲಿ ಗರುಡ ಏನಾದ್ರೂ ಬಂದು ನನ್ನ ತಂಗಿಗೆ ತೊಂದರೆ ಕೊಟ್ಟು ಮದುವೆ ವಿಷಯದಲ್ಲಿ ತಲೆ ಹಾಕಿದ್ರೆ ಖಂಡಿತ ಅವ್ರನ್ನೆಲ್ಲರನ್ನ ಕೂಡ ಸೀಳಾಗ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ತುಂಬಾನೇ ಸಿಟ್ಟಿಗೆದ್ದು ಮಾತನಾಡ್ತಿದ್ದಾರೆ ಮಹಾದೇವ. ಅದೇ ಕಾರಣಕ್ಕೆ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮಹಾದೇವಂಗೆ ಅವ್ರು ಬಂದಿರೋ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿ ಅವರ ತಾಯಿ ಹೇಳಿರೋದ್ರಿಂದಾಗಿ ಇಲ್ಲಿ ರಾಮ ಆಗಲಿ, ಪ್ರೇಮ ಆಗಲಿ, ಪಂಚಮಿ ಆಗಲಿ ಯಾರು ಕೂಡ ಈ ವಿಷಯವನ್ನ ಮಹಾದೇವಂಗೆ ತಿಳಿಸೋಕೆ ಮುಂದಾಗ್ತಿಲ್ಲ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.